ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ಇದು ಇವ್ರ ಮನೆ. ಇಲ್ಲಿ ಕುರಿಗಳು ಕಟ್ಕೊತಾನ ಅವನು ಅಣ್ಣ. ಹೊರಗಡೆ ಇದು ಮಾಡ್ತಾನೆ. ಆಮೇಲೆ ನೋಡಿ ಇಲ್ಲಿ ಆಕಳ ಕಟ್ತಾನೆ ಅಣ್ಣ. ಅಂದರೆ ಇದು ನಮ್ಮ ಮನೆ ಗೋಡೆ, ಗೋಡೆ ಪಕ್ಕ ಅಲ್ಲಿ ಆಕಳ ಕಟ್ಟೋದು ರೋಡಲ್ಲಿ. ಆಮೇಲೆ ನೋಡಿ ಎಲ್ಲ ಕಡೆ ರೋಡಲ್ಲೆಲ್ಲ ಕಟ್ತಾರೆ ಆಕಳುಗಳು, ಎಲ್ಲ ಕಡೆನೂ ಕಟ್ತಾರೆ ರೋಡ್ನಾಗೆ. ನೋಡಿ ಎಲ್ಲರೂ ಕಟ್ತಾರೆ ರೋಡ್ನಾಗ ಆಕಳುಗಳು. ಊರಲ್ಲಿ ಎಲ್ಲರೂ ಕಟ್ತಾರೆ, ನಮ್ಮ ಅಣ್ಣ ಒಬ್ಬನೇ ಅಂತ ಏನೂ ಅಲ್ಲ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ತೆಂಗಿನ ಮರ ಇತ್ತು, ಅದು ಎರಡು ಮರ ಇತ್ತು. ಒಂದು ಮರ ಕಟ್ಸಿದ್ದಾನೆ, ಎರಡು ಮರನೂ ಕಟ್ಸ್ಬಿಟ್ಟು ಈ ಮರ ಇಲ್ಲಿ ಈ ಮರನೂ ಕಟ್ಸಿದ. ಅದ್ರದ್ದು ಒಂದು ತುಂಡು ಇಲ್ಲಿ ಹಾಕಿದ್ರು, ಏನಾದರೂ ಕಟ್ಕೊಳಕ್ಕೆ ಬರ್ತೈತಿ ಅಂತ. ಅದನ್ನು ಯಾರೋ ಹುಡುಗರು ತಗೊಂಡೋಗ್ಬಿಟ್ಟು ಚರಂಡಿಗೆ ಉರುಳ್ಸಿದ್ದಾರೆ. ನೋಡಿ, ಯಾರೋ ತಗೊಂಡೋಗಿ ಚರಂಡಿಗೆ ಉರುಳ್ಸಿರೋದಕ್ಕೆ ಅಣ್ಣನ ಮೇಲೆ ಇದು ಮಾಡೋದು. ಭಾಳ ದಿನದಿಂದ ಹೇಳ್ಬಾರ್ದು ಅಂತ ಅವನು ಸುಮ್ಮನೆ ಇದ್ದ. ಆದರೆ ಇವಾಗ ಅಣ್ಣನ ಮೇಲೆ ಅದೇ ಯಾರೋ ಒಬ್ಬ ಇದು ಮಾಡ್ತಾನಂತೆ, ಪೊಲೀಸವ್ರಿಗೆ ಹೇಳಿ ಹೇಳಿ ಟಾರ್ಚರ್ ಕೊಡ್ತಾಯಿರೋದು. ಇದು ಆಕಳ ಎಲ್ಲ ಕಟ್ತಾರೆ ರೋಡ್ನಿಗೆ ಅಂತ ಪೊಲೀಸವ್ರಿಗೆ ಹೇಳಿ ಟಾರ್ಚರ್ ಕೊಟ್ಟು ಪೊಲೀಸವ್ರು ಅವಾಗವಾಗ ಫೋನ್ ಮಾಡೋದಂತೆ ಪೊಲೀಸವ್ರಿಗೆ. ಇಡೀ ಊರಲ್ಲಿರೋರು ಯಾರಿಗೂ ಹೇಳಲ್ಲ, ಅಣ್ಣಂಗೆ ಒಬ್ನಿಗೆ ಮಾತ್ರ ಇಲ್ಲಿ ದನ ಕಟ್ಟಬಾರ್ದು ಅಂತ ಒಬ್ಬ ಟಾರ್ಚರ್ ಕೊಟ್ಬಿಟ್ಟು ಪೊಲೀಸವ್ರಿಗೆ ಫೋನ್ ಮಾಡಿ ಹೇಳಿ ಹೇಳಿ ಅಣ್ಣಂಗೂ ಬೇಜಾರಾಗ್ಬಿಟ್ಟು ಅವನು ನೋಡಿ, ಅಂದರೆ ದುಡ್ಡಿರೋರು ಚೆನ್ನಾಗಿರೋರು ಎಲ್ಲರೂ ಕಟ್ತಾರೆ, ಆದರೆ ಅವ್ರು ಯಾರಿಗೂ ಕೇಳಲ್ಲ. ಅಣ್ಣಂಗೆ ಒಬ್ನಿಗೆ ಮಾತ್ರನೇ ಈ ಥರ ಮಾಡ್ತಾಯಿರೋದು. ಆ ಹುಡುಗ ಯಾರೋ ಒಬ್ಬ ಅಂತೆ ಈ ಥರ ಟಾರ್ಚರ್ ಕೊಡ್ತಾ ಇರೋದಂತೆ. ಆಕಳ ಕಟ್ಟಂಗಿಲ್ಲ, ಮನೆ ಹತ್ರ ಕುರಿ ಕಟ್ಟಂಗಿಲ್ಲ. ನೋಡಿ, ಇವ್ರ ಜಾಗ ಇವರು ಇದರಲ್ಲೇ ಇವ್ರು ಕಟ್ಕೊಳ್ಳೋದು, ಹೊರಗಡೆ ಎಲ್ಲೂ ಕಟ್ಟಲ್ಲ ಅವನು. ಅದಕ್ಕೆ ಅವನಿಗೆ ಪೊಲೀಸವ್ರ ಹತ್ರ ಆವಾಗವಾಗ ಹೇಳಿ ಟಾರ್ಚರ್, ಅದು ಅವನು ಬೇಜಾರು ಮಾಡ್ಕೊಂಡಿದ್ದಾನೆ. ನೋಡಿ ಈ ಥರ ಎಲ್ಲ ನೋಡಿ ಎಲ್ಲರೂ ಆಕಳ ಎಲ್ಲ ಇದರಲ್ಲೇ ಕಟ್ಟೋದು, ಆದರೆ ಅಣ್ಣಂಗೆ ಒಬ್ನಿಗೆ ಆ ಥರ ಟಾರ್ಚರ್ ಕೊಡ್ತಾನಂತೆ ಅವನು. ಅವನಿಗೂ ಪಾಪ ಬೇಜಾರು. ಇವತ್ತಂತೂ ಬೆಳಗ್ಗೆ ಬಂದು ಬೇಜಾರು ಮಾಡಿಕೊಂಡು ನೋಡಿರಿ, ಯಾರೋ ಉರುಳಿಸಿದ್ದಾರೆ, ಅವನ ಕೈಲಿ ಎತ್ತಕ್ಕಾಗಲ್ಲ. ಇವ್ರು ಇರೋದೇ ಮೂರು ಜನ, ನಮ್ಮವ್ವ, ನಮ್ಮಣ್ಣ, ನಮ್ಮ ಅತ್ತಿಗೆ. ಪಾಪ ಕೈಲಾಗದೆ ಇರೋರು, ಇವ್ರು ಕೂಲಿ ಮಾಡ್ಕೊಂಡು ತಿಂತವ್ರೆ. ಇಂಥವ್ರ ಹತ್ರ ಎಲ್ಲ ಪೊಲೀಸವ್ರ ಹತ್ರ ಹೇಳಿ ಬೈಸೋದು ಕರೆಸೋದು, ಆವಾಗವಾಗ ಟಾರ್ಚರ್ ಕೊಡ್ತಾರಂತೆ. ಇಲ್ಲೆಲ್ಲ ಕುರಿಗಳು ಕಟ್ಟಂಗಿಲ್ಲ, ಕುರಿಗಳು ತೆಗಿಬೇಕು, ದನ ತೆಗಿಬೇಕು ಅಂತ ಅಣ್ಣನ ಮೇಲೆ. ನೋಡಿ, ದುಡ್ಡಿರೋರ ಹತ್ರ ಹೋಗಲ್ಲ ಇವರು, ನಮ್ಮ ಅಣ್ಣನ ಜೊತೆ ಈ ಥರ ಹೊಡೆದಾಡ್ತವ್ರಂತೆ. ಇವನು ಇಷ್ಟು ದಿವಸ ನಮಗೇನು ಹೇಳಿಲ್ಲ, ಇವಾಗ ಹಂಗಂತ ಹೇಳ್ತಾ ಇದ್ದ. ಇವತ್ತು ಕೇಳ್ಬಿಟ್ಟು ನನಗೂ ಸಖತ್ ಬೇಜಾರಾಗೋಯ್ತು. ಇದ್ದಂಥವ್ರ ಹತ್ರ ಹೊಡೆದಾಡೋದು ಬಿಟ್ಬಿಟ್ಟು ಈ ಥರ ಕೂಲಿ ಮಾಡ್ಕೊಂಡು ತಿನ್ನೋರ ಹತ್ರ ಹೊಡೆದಾಡ್ತವ್ರೆ ನೋಡಿ, ಎಂತೆಂಥ ಜನ ಇದ್ದಾರೆ. ಅವನ ಕೈಲಿ ಇವಾಗ ತೆಗಿಯೋಕ್ಕಾಗ್ತಿಲ್ಲ ನೋಡಿ, ಒಬ್ಬನೇ ಒದ್ದಾಡ್ತಾ ಇದ್ದಾನೆ.
ತುಂಬ ಟಾರ್ಚರ್ ಕೊಡ್ತಾರಂತೆ ಅವನಿಗೆ. ಪೊಲೀಸವ್ರ ಹತ್ರ ಎಲ್ಲ ಫೋನ್ ಮಾಡಿಸೋದು, ಈ ಥರ ದನಗಳೆಲ್ಲ ಕಟ್ಟಂಗಿಲ್ಲ ಇಲ್ಲಿ ಅಂತ ಕಂಪ್ಲೇಂಟ್ ಮಾಡೋದು ಎಲ್ಲ ಮಾಡಿದಾರಂತ ಅವನಿಗೆ. ಅವನು ಬೇಜಾರು ಮಾಡ್ಕೊಂಡು ಹೇಳ್ತಾ ಇದ್ದಾನೆ. ಎಲ್ಲರೂ ಕಟ್ತಾರೆ, ಇಡೀ ಊರಲ್ಲೂ ಕಟ್ತಾರೆ, ಎಲ್ಲರೂ ನೋಡಿ ರೋಡಲ್ಲೇ ಕಟ್ಟೋದು, ಎಲ್ಲರೂ ರೋಡಲ್ಲೇ ಕಟ್ಟೋದು. ಆದರೆ ಇವನೊಬ್ನಿಗೆ ಆ ಥರ ರೋಡಲ್ಲಿ ಕಟ್ಟಂಗಿಲ್ಲ, ಕುರಿಗಳು ಕಟ್ಟಂಗಿಲ್ಲ, ದನಗಳು ಕಟ್ಟಂಗಿಲ್ಲ ಅಂತ ಆ ಥರ ಟಾರ್ಚರ್ ಕೊಡ್ತಾವನಂತೆ. ಕೇಳ್ಬಿಟ್ಟು ನನಗೂ ಬೇಜಾರಾಗೋಯ್ತು ಇವತ್ತು. ಅದೇ ಮತ್ತೆ ದುಡ್ಕೊಂಡು ತಿನ್ನೋರಿಗೆ ಹಿಂಗೇನೆ.
ಈ ಕಡೆ ಕುಡಿಸ್ತೀಯಲ್ಲ
ದುಡ್ಡಿರೋರ ಹತ್ರ ಹೋಗಲ್ಲ ಜಗಳಕ್ಕೆ, ಅವನೇನು ಮಾತಾಡಲ್ಲ, ಒಬ್ರು ಸುದ್ದಿ ಹೋಗಲ್ಲ, ಅವ್ನ ಕೆಲಸ ಆಯಿತು ಅವ್ನ ಮನೆ ಆಯಿತು ಅಂತ ಮಾಡ್ಕೊಂಡಿದ್ದಾನೆ. ಅವನ ಮೇಲೆ ಪೊಲೀಸ್ ಇದು ಮಾಡೋದಂತೆ, ಫೋನ್ ಮಾಡಿ ಫೋನ್ ಮಾಡಿ ಕೇಳೋದಂತೆ, ತೆಗ್ಸಿ ಆಕಳ ಕಟ್ಟಂಗಿಲ್ಲ ದನ. ಯಾಕೆ ಇಡೀ ಊರಲ್ಲಿ ಎಲ್ಲರೂ ಕಟ್ತಾರಲ್ಲ, ಎಲ್ಲರಿಗೂ ಹೇಳ್ಬೇಕು ತಾನೇ, ಹೇಳಲ್ವಂತೆ, ಇವನೊಬ್ಬನಿಗೆ ಹೇಳೋದು. ಇವನು ಹೇಳ್ತಾ ಇಲ್ಲ ಅಣ್ಣ. ಇವನು ಏನು ಬೇಡ ಸುಮ್ಮನೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನನ್ನ ಹತ್ರ ಏನೂ ಹೇಳಿಲ್ಲ ಅವ್ನು ಜಾಸ್ತಿ. ಇವತ್ತು ಯಾರೋ ಬಂದಿದ್ದರು ಮನೆ ಹತ್ರ, ಅವ್ರಿಗೆ ಆ ತುಂಡಿನ ಬಗ್ಗೆ ಆಗಲೇ ತೀಟೆ ಮಾಡಿಬಿಟ್ಟು ಆ ತುಂಡನ್ನು ಅವರು ಏನೇ ಇವನು ಉರುಳಿಸಿದ್ರೆ ಬಿಡು ಅನ್ಬೋದಿತ್ತು, ಯಾರೋ ಮಕ್ಕಳು ಉರುಳಿಸಿದ್ದಾರೆ ಹೋಗಿರುತ್ತೆ. ಅವ್ನು ಅಷ್ಟು ಒಳ್ಳೆಯವನಾಗಿದ್ದರೆ ಯಾರನ್ನೋ ನಾಲ್ಕು ಜನನ ಕರ್ಕೊಂಬಂದು ಬನ್ನಪ್ಪ ಅವ್ನ ಕೈಲಿ ಆಗಲ್ಲ ನಾವೇನೋ ತೆಗ್ದು ಮೇಲಕ್ಕೆ ಹಾಕೋಣ ಅಂತ ಒಂದು ಎಲ್ಪ್ ಮಾಡ್ಬೋದಿತ್ತಲ್ಲ. ಅಷ್ಟು ಒಳ್ಳೆಯ ಮನುಷ್ಯ ತಾನೇ ಅವನು, ಹಂಗೆ ಮಾಡ್ಬೋದಿತ್ತಲ್ಲ. ಇಲ್ವಲ್ಲ, ನಿನಗೆ ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ದಯವಿಟ್ಟು ಇನ್ನೊಬ್ರಿಗೆ ಕೆಟ್ಟದ್ದು ಬಯಸ್ಬೇಡ, ದಯವಿಟ್ಟು ಸುಮ್ಮನೆ ಇದ್ಬಿಡು. ನಮಗೆ ನಮ್ಮ ತಂದೆ ತಾಯಿ ಒಳ್ಳೆ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಮರ್ಯಾದೆ ಕೊಡೋದು ಒಂದು ಒಳ್ಳೆ ಇದರಿಂದ ಬೆಳೆಸಿದ್ದಾರೆ. ಇವತ್ತು ಏನೋ ಕೆಟ್ಟದಾಗಿ ಮಾತಾಡೋ ಥರ ಅಥವಾ ಕೆಟ್ಟದಾಗಿ ನಡ್ಕೊಳ್ಳೋ ಥರ ದಯವಿಟ್ಟು ಮಾಡಬೇಡಿ. ಒಬ್ಬ ಮನುಷ್ಯ ಎಲ್ಲಿವರೆಗೂ ತಾಳ್ಮೆಯಿಂದ ಇರ್ಬೋದೋ ಅಲ್ಲಿವರೆಗೂ ಮಾತ್ರ ಸಾಧ್ಯ. ಅವನು ಹೋಗಲ್ಲ, ಯಾರ ಸುದ್ದಿಗೆ ಹೋಗಲ್ಲ, ಯಾರ ತಂಟೆಗೆ ಹೋಗಲ್ಲ, ನಿಮ್ಮ ಮನೆ ಮುಂದೆ ಬಂದು ಕಟ್ಟೋದಿಲ್ಲ. ಅವ್ನ ಪಾಡಿಗೆ ಅವ್ನು ಹೆಂಗೋ ಕೂಲಿನೋ ನಾಲಿನೋ ಹೆಂಡ್ರು ಮಕ್ಳು ಕಟ್ಕೊಂಡು ಮಾಡ್ಕೊಂಡು ತಿಂತವನೆ. ದಯವಿಟ್ಟು ಅವ್ನ ಪಾಡಿಗೆ ಅವನನ್ನು ಬಿಟ್ಬಿಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ನಾನು. ನೀನು ಹೆಂಗಿದ್ದೆ ಅಥವಾ ನಿಮ್ಮ ಪರಿಸ್ಥಿತಿ ಏನೈತಿ, ಹಿಂದಿಂದು ಯಾವುದನ್ನು ಮರಿಬೇಡಿ. ನೀವು ರೋಡಲ್ಲೇ ಕಟ್ತಾಯಿದ್ರಿ ಮುಂಚೆ ಎಲ್ಲ, ಅದನ್ನೆಲ್ಲ ಮರಿಬೇಡಿ ದಯವಿಟ್ಟು. ಇವತ್ತೇನೋ ನಾಲ್ಕು ಕಾಸು ಬಂದಿರ್ಬೋದು, ನೀವು ಚೆನ್ನಾಗಿ ಆಗಿರ್ಬೋದು, ಬಟ್ ಹಂಗಂತ ಇನ್ನೊಬ್ರ ಮೇಲೆ ದರ್ಪ ತೋರಿಸ್ಬೇಡಿ ದಯವಿಟ್ಟು. ದುಡ್ಡಿರೋರ ಹತ್ರ ಹೋಗಿ ತೋರಿಸಿ ನಿಮ್ದು ಏನಿದೆಯೋ ಅದು, ಅದು ಬಿಟ್ಟು ಇಂಥವ್ರ ಮೇಲೆ ತೋರಿಸ್ಬೇಡಿ ನಿಮ್ಮ ದರ್ಪಗಳು. ನಿಮ್ಗೆ ಯಾರು ನಮ್ಮ ಎರಡನೇ ಅಣ್ಣನ ಜೊತೆ ಏನೋ ಪ್ರಾಬ್ಲಮ್ ಅಂತೆ ಅವನಿಗೆ, ಆ ಥರ ಯಾರ ಜೊತೆ ಪ್ರಾಬ್ಲಮ್ ಇದೆಯೋ ಅವ್ರ ಜೊತೆ ಹೋಗಿ ಅವ್ನು ಬಗೆಹರಿಸ್ಕೊಬೇಕು. ಅದು ಬಿಟ್ಟು ಏನು ಗೊತ್ತಿಲ್ದಿರ ಇವನನ್ನು ತೊಗೊಂಡೋಗಿ ತಗಲ್ಸಾಕಿದಾರಲ್ಲ, ಅದು ನೋಡಿ ನನಗೆ ಸಖತ್ ಬೇಜಾರಾಗೋಯ್ತು. ಅವ್ನು ಪಾಪ ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಇದು ಹೋಗಲ್ಲ, ಯಾರಾದರೂ ಹೊಡೆದ್ರೆ ಹೊಡೆಸ್ಕೊಂಡೇ ಬರುತ್ತಾನೆ ಅವ್ನು ನಮ್ಮ ಅಣ್ಣ. ಅಂಥವನ ಮೇಲೆ ಈ ಥರ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಅದಕ್ಕೆ ನನಗೆ ಬೇಜಾರಾಗ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ. ಯಾರಿಗೆ ಬರೀ ಮೋಸಗಾರರ ನಡುವೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ಅವನು, ತುಂಬ ಮೋಸ ಆಗಿದೆ ಅವನಿಗೆ ಜೀವನದಲ್ಲಿ. ಆದ್ರೂ ಅದನ್ನೆಲ್ಲ ಸಹಿಸ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅವನು.
ದೊಡ್ಡವರು ಇದ್ದಾರೆ, ಅವ್ರ ಜೊತೆ ಮಾತಾಡಬೇಕು, ಮಟ್ಟಬೇಕು, ಏನೋ ಒಂದು ಕೇಳಬೇಕು ಅಂದಿರ. ಇವ್ರಿಗಿವರೇ ಏನೇನೋ ಡಿಸಿಷನ್ ತೊಗೊಂಬಿಟ್ಟು ಈ ಥರ ಯಾರನ್ನೋ ತಗಲ್ಸಾಕಿ, ದಯವಿಟ್ಟು ಇನ್ನೊಬ್ರಿಗೆ ನೀನು ಒಳ್ಳೇದು ಮಾಡೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ನಿನ್ನ ಕೈ ಮುಗಿತೀನಿ ನಿಮಗೆ, ದಯವಿಟ್ಟು ಕೆಟ್ಟದ್ದು ಮಾತ್ರ ಬಯಸಬೇಡಿ. ನಿಮಗಲ್ಲ, ನಿಮ್ಮ ಮಕ್ಳ ಕಾಲಕ್ಕಾದ್ರೂ ಅದು ಇಟ್ಟಿರ್ತತೆ. ನಾವು ಯಾರು ಎಲ್ಲರೂ ಅಯ್ಯೋ ಅಂದಿದ್ದು ಅದು ಯಾರಿಗೂ ಬಿಡೋದಿಲ್ಲ ಕರ್ಮ ಅನ್ನೋದು. ಇನ್ನೊಬ್ರಿಗೆ ಯಾರಿಗೂ ಕೆಟ್ಟದ್ದು ಬಯಸಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. Thank you friends. ನನಗೆ ನಮ್ಮ ಅಣ್ಣಂಗೆ ಆ ಥರ ಆಗಿದ್ದು ನೋಡಿ ಸಖತ್ ಬೇಜಾರಾಗೋಯ್ತು. ಸೊ ಹಂಗಾಗಿ ವಿಡಿಯೋ ಮಾಡಿದೆ ಅಷ್ಟೇ, ಬೇರೆ ಯಾರಿಗೂ ನೋವು ಮಾಡಬೇಕು ಅನ್ನೋ ಉದ್ದೇಶ ನನಗಿರಲಿಲ್ಲ. ಅಪ್ಪ ಇದ್ದಾಗ ಅಂದರೆ 50-60 ವರ್ಷದ ಹಿಂದೆ ನಮ್ಮ ಮನೆ ಕಟ್ಟೋಕ್ಕೂ ಮುಂಚೆ ಗುಡಿಸ್ಲಿತ್ತಂತೆ ಇಲ್ಲಿ. ಆವಾಗಿಂದನೂ ಇಲ್ಲೇ ಕಟ್ತಾವ್ರೆ. ಆವಾಗಿಂದ ಯಾರೂ ಏನೂ ಬಂದು ಕೇಳಿಲ್ಲ ಅಪ್ಪನ್ನ. ಈಗ ಅಪ್ಪ ಸತ್ತ ಮೇಲೆ ಎಲ್ಲರೂ ಅಣ್ಣರ ಮೇಲೆ ಟಾರ್ಚರ್. ಯಾಕೆಂದರೆ ಅಪ್ಪ ಯಾರಿಗೂ ಹೆದರ್ತಾ ಇರಲಿಲ್ಲ, ಏನೇ ಬಂದರೂ ಎದುರಿಸ್ಕೊಂಡು ಹೋಗ್ತಾಯಿದ್ರು. ಬಟ್ ಅಣ್ಣ ಆ ಥರ ಇಲ್ಲ, ಅವ್ನು ಸ್ವಲ್ಪ ಭಯ ಪಡ್ತಾನೆ. ಸೊ ಹಂಗಾಗಿ ಅಪ್ಪ ಹೋದ್ಮೇಲೆ ಇವನಿಗೆಲ್ಲ ಟಾರ್ಚರ್ ಕೊಡ್ತಾ ಇರೋದು. ಈ ಊರಲ್ಲಿಲ್ಲದೆ ಇರೋ ರೂಲ್ಸ್ ಎಲ್ಲ ಇವನಿಗೆ. ಇವನು ಯಾರೋ ಹೊಸ್ದಾಗ್ ಒಬ್ಬ ಉಟ್ಕೊಂಡಿದ್ದಾನೆ, ಈ ಥರ ಅಲ್ಲಿ ಕಟ್ಟಬಾರ್ದು ಇಲ್ಲಿ ಕಟ್ಟಬಾರ್ದು ಅಂತ ಹೇಳೋದಂತೆ. ಪೊಲೀಸವ್ರಿಗೆ ಫೋನ್ ಮಾಡ್ತಾನಂತೆ ಇವನು, ರೋಡಲ್ಲೇ ಕಟ್ಟಿದ್ದಾರೆ ಅಂತ. ಪೊಲೀಸವರು ಅಣ್ಣಂಗೆ ಫೋನ್ ಮಾಡಿ ತೆಗೀರಿ ರೋಡಲ್ಲಿ ಕಟ್ಟಿರೋ ಹಸುಗಳು ಕುರಿಗಳು ಅಂತ ಹೇಳ್ತಾರಂತೆ. ಇದು ಯಾವ ಥರ ರೂಲ್ಸೋ ನನಗಂತೂ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್ ಇದು. ಸೊ ಅವನಂತೂ ತುಂಬಾ ಬೇಜಾರು. ಅವನೇನಾದರೂ ಇದೇ ಟಾರ್ಚರಿಂದ ನನಗೆ ಊರು ಬೇಡ ಕೇರಿ ಬೇಡ ಏನಾದ್ರು ಮಾಡ್ಕೊಂಡು ಸತ್ಬಿಡ್ತೀನಿ ಅನ್ನೋ ಥರ ಮಾತಾಡ್ತಾನೆ. ನಾನು ಅವ್ನಿಗೆ ಆ ಥರ ಎಲ್ಲ ಮಾತಾಡಬೇಡ ಅಂತಂದು ಹೇಳ್ಬಿಟ್ಟು ನಮ್ಮ ಅಣ್ಣಂಗೆ ಸಮಾಧಾನ ಹೇಳ್ತಾ ಇದ್ದೀನಿ. ವೀಡಿಯೋ ಮಾಡೋವಾಗೂ ಅಣ್ಣ ಬೇಡ ಇದೆಲ್ಲ ಸುಮ್ಮನೆ ಇನ್ನೂ ಸ್ವಲ್ಪ ಇದಾಗುತ್ತೆ ಅಂದ. ಆದರೂ ನಾನು ಇರಲಿ ಪರವಾಗಿಲ್ಲ ಬಿಡು ಅಂತಂದು ಹೇಳ್ಬಿಟ್ಟು ಮಾಡಿದ್ದು. ಅಣ್ಣನೂ ಅವ್ವನೂ ಬೇಡ ಅಂತಲೇ ಹೇಳಿದ್ದು. ಅವ್ರಿಗೂ ಭಯ ಸ್ವಲ್ಪ ಏನಾದರೂ ಇದು ಮಾಡೋದಕ್ಕೆ. ಅದಕ್ಕೆ ಇರಲಿ ನೋಡೋಣ ಬಿಡು, ಅದೇನಾಗುತ್ತೋ ನೀನು ಧೈರ್ಯವಾಗಿರು, ಅದೇನಾಗುತ್ತೋ ಆಗಲಿ ಅಂತಂದು ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್.